ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ನೋಡಿರಿ. ನೋಡಿರಿ, ಇಲ್ಲಿ ನಾನು ಇವತ್ತು ಒಂದು ಹೊಸ ರೆಸಿಪಿ ಮಾಡಾಕತ್ತೀನಿ ರೀ. ಮನ್ಯಾಗ ಮೈಸೂರು ಬೋಂಡ ಮಾಡಾಕತ್ತೀನಿ ರೀ. ಅದಕ್ಕೆ ಒಂದು ಪಾವು ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡೀನಿ, ಅರ್ಧ ಗ್ಲಾಸ್ ಅರ್ಧ ಗ್ಲಾಸ್ ಮೊಸರು ತೊಗೊಂಡೀನಿ. ನೋಡಿರಿ ಹೆಂಗೆ ಮಾಡೋದು, ಏನೇನು ಹಾಕೋದಂತ ನೋಡಿ ತೋರಿಸ್ತೀನಿ, ಸಿಂಪಲಾಗಿ ತೋರಿಸ್ತೀನಿ ರೀ. ನೋಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ಇದನ್ನಿಟ್ಟು ಒಂದು ಬೌಲ್ಗೆ ಹಾಕ್ಯಂತೀನಿ ನಾನು. ಎಲ್ಲ ಸಾಣಿಸ್ಟ್ಕೊಂಡಿನಿ. ಒಂದು ಕಾಲು ಕೆ ಜಿ ಅಷ್ಟು ತೊಗೊಂಡೀನಿ ರೀ ನಾನೀಗ ಅದನ್ನು. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಮೊಸರು ಸೇರಿಸ್ಕೊತೀನಿ ನಾನು. ಮನೇಲಿ ಮೊಸರು ಸ್ವಲ್ಪ ಇದ್ರೂ ನಡೆಯಂಗಿಲ್ಲ ರೀ, ಅದಕ್ಕೆ ಭಾಳ ಮೊಸರು ಆಗ್ಬೇಕು. ಅದಿಷ್ಟು ಪೂರ್ತಿ ಹಿಂಗೆ ಇಷ್ಟು ಹಿಟ್ಟಿಗೂ ಅಂಟ್ಬೇಕು ರೀ ಮೊಸರು. ಹಿಂಗೆ ಹಿಚ್ಕಿದ್ರೆ ಹಿಂಗೆ ಉಂಡೆ ಆಗ್ಬೇಕು, ಆ ಥರ ಮೊಸರು ಆಗ್ಬೇಕು. ಮಸ್ತ್ ಬರ್ತಾರೆ ಅಂದ್ರೆ. ನೋಡ್ರಿಲ್ಲದೆ ಪೂರ್ತಿ ಹಿಂಗೆ ಇಷ್ಟಕ್ಕೆ ಹಿಟ್ಟೆಲ್ಲ ಮೊಸರು ಕೂಡೋ ಹಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂತೀನಿ ನಾನೀಗ. ನೋಡ್ರಿ, ಈಗ ಎಷ್ಟು ಗಂಟು ಎಲ್ಲಾರಂತಾಗ ನಾನೀಗ ಮೊಸರು ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡೀನಿ. ಈಗ ಇದನ್ನು ಎರಡು ತಾಸು ನೆನೆ ಇಡ್ತೀನಿ ರೀ ನಾನು. ನೆನೆಸಿ ಆಮೇಲೆ ಮಾಡ್ಬೇಕು ರೀ ಇದನ್ನು, ಅಂದ್ರೆ ಚಲೋ ಬರ್ತವೆ. ನೋಡಿರಿ, ಈಗ ಎರಡು ತಾಸು ಆತು ನಾನು ಹಿಟ್ಟು ನೆನೆಸಿಟ್ಟು. ನೋಡ್ರಿ, ಹಿಂಗಾಗೈತೆ ಅದು. ಅದಕ್ಕೀಗ ಇಷ್ಟು ಪೂರ್ತಿ ಹಿಟ್ಟು ಇದ್ರೊಳಗೆ ನೆನ್ ಮೊಸರೊಳಗೆ ನೆಂದೈತಿ. ನಾನೀಗ ಎರಡು ಉಳ್ಳಾಗಡ್ಡೆ ಹೆಚ್ಚಿ ಇಟ್ಕೊಂಡ್ರಿ, ದೊಡ್ಡ ಸೈಜನ್ನು ಉಳ್ಳಾಗಡ್ಡೆ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ, ಕೊತ್ತಂಬರಿ ಅದನ್ನು ಇದಕ್ಕೆ ಮೈಸೂರು ಬಜ್ಜಿಗೆ ಸ್ವಲ್ಪ ಉಳ್ಳಾಗಡ್ಡೆ ಜಾಸ್ತಿ ಆದ್ರೆ ಚಲೋ ಆಕೈತೆ ರೀ. ಸಂಜೆ ಟೈಮ್ ಸ್ನ್ಯಾಕ್ಸ್ ತಿನ್ನಕ್ಕೆ ಮಸ್ತ್ ಆಕರಿ ಮೈಸೂರು ಬೋಂಡ. ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ನೋಡಿರಿ, ಒಂದಿಷ್ಟು ಉಪ್ಪು ಹಾಕ್ಕೊತೀನಿ. ಹೋಳಿ ಹಾಕಿರ್ತೈತಲ್ಲ ರೀ, ಒಂದು ಸ್ವಲ್ಪ ಕರೆಕ್ಟಾಗಿ ಉಪ್ಪು ಹಿಡಬೇಕಾಗುತ್ತೆ. ಒಂದು ಚಮಚ ಅಷ್ಟು ಸೋಡಾ ಪುಡಿ ಹಾಕ್ಕೊಂತೀನಿ ನಾನು. ಇದನ್ನು ಪೂರ್ತಿ ಉಪ್ಪು ಅದೆಲ್ಲ ಮಿಕ್ಸ್ ಆಗಂಗೆ ಚಂದ ಕಲಸ್ಕೋಬೇಕ್ರಿ ಇದನ್ನು.
ಉಳ್ಳಾಗಡ್ಡಿ ಇಷ್ಟು ಹಾಕೊಂಡು ಮೊದಲು ಸ್ವಲ್ಪ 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 ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಟ್ಟು ಹಿಟ್ಟು ಹಿಂಗೆ ಕೈಗೆ ಹತ್ತಿರಬಾರ್ದು. ಉಳ ಉಳ್ಳಾಗಡ್ಡಿ ಜಾಸ್ತಿ ಇದ್ರೆ ಬೋಂಡ ಚಲೋ ಆಕ್ಕವ್ರಿ. ನೋಡ್ರಲ್ಲ, ಹಿಂಗೆ ತೊಗೊಂಡ್ರೆ ಹಿಂಗೆ ಉಂಡೆ ಬಂದಿರ್ಬೇಕು ಅದು ಹಿಟ್ಟು. ಒಂದು ಅದಕ್ಕೆ ಕಲಸ್ಬೇಕು ರೀ. ಕಲಸ್ಕೊಡೋದಾಗೈತಿ. ಈಗ ಸ್ಟವ್ ಮೇಲೆ ಎಣ್ಣೆ ಕಾಯಕ್ಕಿಟ್ಟೀನಿ. ನೋಡಿ ಬರ್ರಿ, ಬೇದನ್ ಬಿಡೋಣ. ನೋಡ್ರಿ, ಈಗ ಒಲೆ ಮೇಲೆ ಎಣ್ಣೆ ಕಾದೈತಿ. ನಾನೀಗ ಇದನ್ನ ಒಂದೊಂದಾಗಿ ಬಿಡ್ತೀನಿ ಎಣ್ಣೆ ಒಳಗೆ. ನಮಗೆ ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ಬಿಟ್ಕೋಬೋದು, ನಾ ಮೀಡಿಯಮ್ ಸೈಜ್ ಬಿಡಾಕತ್ತೀನಿ. ಈಗ ಒಂದು ಸೈಡ್ ಅಲ್ಲೇ ಬೆಂದವು ಬಳಸ್ತೇನೆ. ಗೋಧಿ ಬಣ್ಣ ಬರಂಗ, ಕಲರ್ ಬರಂಗ ಇವನ್ನ ಕರಿಬೇಕು. ನೋಡ್ರಿ, ಈಗ ಕಂದು ಬಣ್ಣಕ್ಕೆ ಬಂದ್ವು. ಈಗ ಈಗ ತೆಗಿತೀನಿ ನಾನು. ಇಂಥ ಮಸ್ತ್ ಬಂದ ನೋಡ್ರಿ. ನಾ ಈ ಥರ ಕಂದು ಬಣ್ಣ ಬರಂಗ ಮಟ ಬಿಡ್ಬೇಕು, ಅವನ್ನ ಬೇಯಿಸ್ಬೇಕು ರೀ. ನಾನು ತೆಗಿತೀನಿ, ಮತ್ತು ಇನ್ನೊಂದು ಸರಿ ಹಾಕೊತೀನಿ ರೀ ನಾನು.
ನೋಡ್ರಿ, ಕಂದು ಬಣ್ಣ ಸೂಪರ್ ಅದ ನೋಡ್ರಿ. ಮೇಲೆ ನೋಡ್ರಿ, ಮೇಲೆ ಕರಮ್ ಕುರುಮ್ ಅಂತೈತಿ ನೋಡ್ರಿ. ಒಳಗೆ ಎಷ್ಟು ತುಂಬಿದೈತಿ ನೋಡ್ರಿ. ಬಾರಿ ತಿನ್ನಾಕ ನೋಡಿದ್ರಂತೂ ಸಾಯಂಕಾಲ ಮಳೆ ಮಾಡಾಗಿರ್ತೈತಲ್ರಿ, ಸ್ವಲ್ಪ ಹನಿ ಬಂದು ನಿಂತಾಗ ಸಾಯಂಕಾಲ ರೆಸಿಪಿ ರೀ ಇದು. ಸ್ನ್ಯಾಕ್ಸಿಗೆ ಮಾಡೀನಿ ನೋಡ್ರಿ ಹೆಂಗೈತಂತ. ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಸೂಪರ್ ಇರುತ್ತೆ.